ಶಿಲ್ಪಿ ನಿನ್ನ ಹೆಸರೇನೆಯ?
ಹರ್ಷ ಸೊಲಬಕ್ನವರು.
ಬಾ ಮುಂದಕ್ಕೆ. ಆಮೇಲೆ ನಮ್ಮ ಶಿಲ್ಪಿ ನಿನ್ನ ಹೆಸರೇನು? ಹರ್ಷ. ಹರ್ಷ
ಸೊಲಬಕ್ನವರಂತ.
ಗೊಲಬಕ್ಕನವರ್. ಹೌದಾ, ನಿನಗೆ ಧನ್ಯವಾದಗಳು, ಚೆನ್ನಾಗಿ ಮಾಡಿದ್ಯಾ. ಆಮೇಲೆ ಶಿರ್ಕಿಯವ್ರಿಗೂ ಕೂಡ ಧನ್ಯವಾದಗಳು,
ಡಿಸೈನರ್.
ಡಿಸೈನರ್ ಅವ್ರಿಗೂ ಕೂಡ, ಡಿಸೈನರ್ಗೂ ಕೂಡ ಧನ್ಯವಾದಗಳು, ಆರ್ಕಿಟೆಕ್ಟ್ಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ಇವತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಇಲಾಖೆ ವತಿಯಿಂದ ಒಂದೇ ಒಂದು ಚೀಫ್ ಇಂಜಿನಿಯರ್ ಆಫೀಸ್ ಇತ್ತು ಸೌತ್ನಲ್ಲಿ, ಬೆಂಗಳೂರಿನಲ್ಲಿ. ಅದಕ್ಕೆ ಉತ್ತರ ಕರ್ನಾಟಕದಲ್ಲೂ ಕೂಡ ಒಂದು ಮುಖ್ಯ ಇಂಜಿನಿಯರ್ ಅವರ ಕಚೇರಿ ಇರಬೇಕು ಅಂತೇಳಿ ಇವತ್ತು ಮಾಡಿದ್ದಾರೆ. ಅದನ್ನು ಸುವರ್ಣಸೌಧ ಅಲ್ಲಿ ಆಫೀಸ್ ಮಾಡಿದ್ದಾರೆ. ಎರಡು ಇನ್ಮೇಲೆ ರಾಷ್ಟ್ರೀಯ ಹೆದ್ದಾರಿಗೆ ಎರಡು ಚೀಫ್ ಇಂಜಿನಿಯರ್ಗಳ ಕಚೇರಿಗಳಿರ್ತವೆ, ಒಂದು ಸೌತ್ ನಲ್ಲಿ, ಒಂದು ನಾರ್ತ್ ನಲ್ಲಿ. ಆ ಕಚೇರಿನೂ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಸತೀಶ್ ಜಾರಕಿಹೊಳಿ ಅವರಿಗೆ ಅಭಿನಂದನೆಗಳು. ಓಕೆ, ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.